ರೆಡಿಯಾಗಿ ಹೋಗ್ತಾ ಇದ್ದೀವಿ. ಶ್ರೇಯು ಹೋಗಿದ್ದಾನೆ ಮೊದಲೇ ಟ್ಯೂಷನಿಗೆ, ಅವನು ಟ್ಯೂಷನ್ ತಪ್ಸೋದಿಲ್ಲ ಅಂತ ಹೇಳ್ದ, ಹಾಗಾಗಿ ಅವನು ಟ್ಯೂಷನಿಗೆ ಹೋಗಿದ್ದಾನೆ. ಕೂದಲು ಒಣಗ್ತಾ ಹಲೋ, ಗುಡ್ ಮಾರ್ನಿಂಗ್. ನಿನ್ನೆ ಶಿವಮೊಗ್ಗದಿಂದ ಬಂದ ಮೇಲೆ ಮೈ ಕೈ ಕಾಲೆಲ್ಲ ನೋವು ಶುರುವಾಗೋಯ್ತು ನನಗೆ. ಓಡಾಡಿದ್ವಲ್ಲ ನಾನು ಶ್ರೇಯು, ನಾನು ಅದೇನು ಮಾಡಿದೆ, ಚಿನ್ನಿದು ಒಂದು ಹಳೇದು ಚಪ್ಪಲಿತ್ತು ಫ್ಲ್ಯಾಟು, ಅದನ್ನು ಹಾಕ್ಕೊಂಡು ಹೋದೆ. ಅದು ನಂಗೆ ನಡಿಯೋಕ್ಕೆ ಬರ್ತಿರ್ಲಿಲ್ಲ. ನಾನು ಶಿವಮೊಗ್ಗದಲ್ಲಿ ಅತ್ಲಾಗೊಂದು ಅದನ್ನು ಎಷ್ಟು ಅತ್ಲಾಗ ಹೊಸದೊಂದು ಚಪ್ಪಲೇ ತಗೋಬಿಡ್ಲ ಅನ್ನೋ ಥರ ಆಗಿತ್ತು. ಆ ಗಾಂಧಿ ಬಜಾರಲ್ಲಿ ನಡೀತಾ ಇದ್ದೀನಿ ನಡೀತಾ ಇದ್ದೀನಿ, ನಂಗೆ ನಡಿಯೋಕ್ಕೆ ಆಗ್ತಾಯಿಲ್ಲ. ನಮ್ಮ ಚಿನ್ನಿ ಹೆಂಗೆ ನಡೀತಾಳೋ ಏನೋ ಗೊತ್ತಿಲ್ಲ, ಅವಳು ಹೀಲ್ಸ್ ಹಾಕಲ್ಲ, ಫ್ಲ್ಯಾಟೇ ಹಾಕ್ತಾಳೆ. ನಂಗೆ ಒಂಚೂರಾದರೂ ಇರಬೇಕು, ನನಗೆ ಫುಲ್ ಫ್ಲ್ಯಾಟ್ ಇದ್ದರೆ ನಡಿಯೋಕೆ ಅಷ್ಟು ಚೆನ್ನಾಗಾಗಲ್ಲ, ನಾನು ತೊಗೊಳ್ಳೋದು ಇಲ್ಲ. ಹಾಗಾಗಿ ಇಡೀ ಕಾಲು ನೋವು ನೋಯ್ ನೋಯ್ತಾ ಇದೆ ಇವತ್ತು. ನಿನ್ನೆ ಬಂದಲ್ಲ, ಸಂಜೆ ಬಂದಮೇಲೆ ಸುಮಾರು ಚೆನ್ನಾಗೇ ಇದ್ದೆ. ಸಂಜೆ ಆದಂಗೂ ಆದಂಗೂ ನನಗೆ ಇಲ್ಲಿ ಬಗ್ಲಲ್ಲಿ ನೋವು ಶುರುವಾಯಿತು. ನಾನು ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಹೇಳಿ ಡ್ರೆಸ್ ಹಾಕಿದ್ದೆ, ಟೈಟ್ ಆಗಿತ್ತಲ್ಲ, ಅದಕ್ಕೇನಾದರೂ ಆಗಿದೆಯಾ ಅಂತ ಆಮೇಲೆ ತೆಗೆದು ನೈಟಿ ಹಾಕೊಂಡೆ. ಸಣ್ಣಕ್ಕೊಂದು ಗುಳ್ಳೆ ಥರ ಆಗಿಬಿಟ್ಟಿದೆ. ಅದು ನೋವು ನೋವು ನಮ್ಮ ಮನೆಯವ್ರ ಹತ್ರ ಕುರ ಆಗೋದಕ್ಕಾಗಿದೆ ಇರಬೇಕು ಅಂತ ಹೇಳಿ. ಈಗ ಬೆಳಗ್ಗೆ ಅಂತೂ ಏ ಇಲ್ಲ ಇಲ್ಲೆಲ್ಲ ನೋವು ಶುರು ಆಗಿಬಿಟ್ಟಿದೆ, ಎಂತಕ್ಕೆ ಅಂತ ಗೊತ್ತಿಲ್ಲ. ಮೊನ್ನೆ ಎಲ್ಲ ಇಲ್ಲಿ ನೋಯ್ತಾ ಇತ್ತು ಒಂಥರ. ಅದಕ್ಕೆ ನಾನು ನಮ್ಮಲ್ಲಿ ಹರಗಡ್ಲೆ ಅಂತ ಹೇಳ್ತೀವಿ, ಅದಾಗಿದೆಯಾ ಅಂತ ಹೇಳಿ, ಅದು ಹಾಗೇನೆ ಸಣ್ಣ ಸಣ್ಣದಲ್ಲಿ ಆಗುತ್ತೆ, ಅಲ್ಲೆಲ್ಲ ಆಗುತ್ತೆ ಅದು. ಇವತ್ತು ಇಲ್ಲ ಆಗ್ಬಿಟ್ಟಿದೆ. ನಮ್ಮ ಸಿಂಹ ನೋಡಿ, ನಾನು ಎದ್ದಿದ್ದೀನಲ್ಲ ಬಿಸ್ಕೆಟ್ ಹಾಕು ಅಂತ ಹೇಳಿ. ನಾ ಇವತ್ತು ಒಂದು ಸೀಮಂತ ಇದೆ ನಮ್ಮ ಮನೆಯವರ ಅತ್ತೆ ಮಗಳ ಸೊಸೆದು, ಹಾಗಾಗಿ ಅಲ್ಲಿಗೆ ಹೋಗ್ಬೇಕು. ಹಾಗಾಗಿ ನಾನು ಐದು ಗಂಟೆಗೆ ಏಳೋಣ ಅಂತ ಅಂದ್ಕೊಂಡೆ. ಎದ್ದೆ ಕೂಡ ಐದು ಗಂಟೆಗೆ ನಾನು, ಮತ್ತೇನು ಕೇಳ್ತೀಯಾ ಅಂತ ಅಂದರು ಇವರು. ಹಾಗಾಗಿ ಮತ್ತೆ ಮಲಗದೆ ಐದೂವರೆಗೆ ಎದ್ದು ಬಂದೆ. ಅವ್ರು ಹೇಳ್ಬೇಡ ಆರು ಗಂಟೆಗೆ ಏಳು ಅಂದಿದ್ರು. ನನಗೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗಿಲ್ಲ, ಯಾಕಂದರೆ ಮನೆ ಕ್ಲೀನ್ ಮಾಡ್ಕೊಬೇಕು. ನಮ್ಮ ಶ್ರೇಯು ನೋಡಿ ಹೆಂಗೆ ಮಾಡಿಟ್ಟಿರ್ತಾನೆ ಅಂದರೆ, ಬೆಳಗ್ಗೆ ಎದ್ದು ಬರೀ ನಂಗೆ ಮನೆ ಕ್ಲೀನ್ ಮಾಡೋದೇ ಒಂದು ಗಂಟೆ ಕೆಲಸ ಆಗಿಬಿಡುತ್ತೆ. ಅದೇ ನೆಲ ಒರೆಸ್ಕೊಳ್ಳೋಣ ಅಂತ ನೆನ್ನೆದೇ ಸ್ವಲ್ಪ ದೋಸೆ ಹಿಟ್ಟಿದೆಯಾ, ದ ಬಾಜಿನೂ ಇದೆ, ಅದೇ ಕೇಳಿದೆ ದೋಸೆ ಮಾಡಲೋ ಪಡ್ಡು ಮಾಡಲೋ ಅಂತ ಕೇಳಿದೆ. ದೋಸೆ ಬಾಜಿ ಇದೆಯಲ್ಲ ದೋಸೆನೇ ಮಾಡು ಅಂತ ಅಂದರು. ಅಂದರೆ ಈರುಳ್ಳಿ ಹಾಕಿ ಬಾಜಿ ಮಾಡಿ, ಸ ಈರುಳ್ಳಿ ಹಾಕಿ ದೋಸೆ ಮಾಡಿ ಕೊಡು ಅಂದಿದ್ದಾರೆ. ಏನೋ ಬೆಳಗ್ಗೆ ಮತ್ತೆ ಅವ್ರದ್ದು ಡಿಸಿಷನ್ ಚೇಂಜ್ ಆಗುತ್ತಲ್ಲ ನನ್ನ ಮಗಂದು, ಅವನು ಏನು ಹೇಳ್ತಾನೆ ಅದನ್ನೇ ಮಾಡ್ತೀನಿ. ದೋಸೆ ಹಿಟ್ಟೆ ಖಾಲಿ ಮಾಡಿಬಿಡ್ತೀನಿ, ಫ್ರಿಜ್ಜಲ್ಲೂ ಇಡೋಕ್ಕೆ ಜಾಗ ಏನೇ ಇಲ್ಲ. ನಾನು ರಾತ್ರಿ ಪಾತ್ರೆನೂ ತೊಳಿಲಿಲ್ಲ, ಏನಿಲ್ಲ. ಈ ಕೈ ನೋವು ಎತ್ತಕ್ಕೆ ಬರಲ್ಲ, ಇಳ್ಸಕ್ಕೆ ಬರಲ್ಲ, ಆ ಥರ ಆಗಿತ್ತು. ಇವತ್ತು ಇನ್ನೂ ಜಾಸ್ತಿ ಆಗಿದೆ, ಹೆಂಗೆ ನೆಲ ಒರೆಸ್ತೀನೋ ನನಗೂ ಗೊತ್ತಿಲ್ಲ.
ಯಾಕೆ ಹಂಗಾಯ್ತೋ ಗೊತ್ತಿಲ್ಲ. ಕುರ ಹಾಗೇನೆ ಸಂದ್ ಸಂದಲ್ಲೇ ಆಗೋದು ಜಾಸ್ತಿ ಅಂತ ನಮ್ಮ ಮನೆಯವ್ರು ಹೇಳೋದು.
ನಿನ್ನೆ ಶಿವಮೊಗ್ಗದಲ್ಲಿ ನಡೆದಿದ್ದಕ್ಕೂ ಕಾಲು ಬೇರೆ ನೋವಾಗಿ ನನಗೆ ಓಡಾಡೋಕ್ಕೇ ಬೇಡ ಥರ ಆಗ್ತಾಯಿತ್ತು. ನಮ್ಮ ಸಿಂಬ ನಾನು ಮಾತಾಡ್ತಾ ಇದ್ದೆ ಅಲ್ಲ, ಪರಾ ಪರ ಬಾಗಿಲು ಕೆರಿತಾ ಇತ್ತು. ಅವನನ್ನು ನಾನು ಮಾತಾಡಿಸ್ಬೇಕು. ನೋಡಿ ಎಷ್ಟು ಮುದ್ದು ಮಾಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಹೀಗೆ ಮುದ್ದು ಮಾಡೋದು ಅದು ನನಗೆ. ಮುದ್ದು ಮಾಡಿ ಆಮೇಲೆ ಬಿಸ್ಕೆಟ್ ಹಾಕಿದ್ಮೇಲೆ ಒಳಗೆ ಬರೋಕ್ಕೆ ಇಷ್ಟಪಡ್ತಾನೆ, ಆದರೆ ನಾವು ಬಿಟ್ಕೊಳ್ಳಲ್ಲ, ಅವನಿಗೂ ಈಗ ಅಭ್ಯಾಸ ಆಗಿದೆ. ಆದರೆ ಮಧ್ಯಾಹ್ನ ಮಾತ್ರ ಊಟ ಆದಮೇಲೆ ಅವ್ನು ಹೊರಗಡೆ ಇರೋದೇ ಇಲ್ಲ. ಬೆಳಗ್ಗೆ ಆದರೆ ಸ್ವಲ್ಪ ಹೊತ್ತು ಇರ್ತಾನೆ, ಮಧ್ಯಾಹ್ನ ತುಂಬ ಬಿಸಿಲಿರುತ್ತೆ ಅಲ್ವಾ, ಆವಾಗ ಒಳಗೆ ಬಂದುಬಿಡ್ತಾನೆ. ಇವಾಗ ಸ್ವಲ್ಪ ನಾ ಹೇಳಿದ ಮಾತು ಕೇಳ್ತಾನೆ. ಸಂಜೆ ಬಂದಮೇಲೆ ನಂಗೆ ಏನೂ ಮಾಡೋಕ್ಕೆ ಬೇಡ ಥರ ಆಯಿತು. ಸಿಂಬನಿಗೆ ನಾನು ಬಿಸ್ಕೆಟ್ ಹಾಕಲ್ಲ ಯಾವಾಗಲೂ, ನಮ್ಮ ಮನೆಯವರೇ ಬಿಸ್ಕೆಟ್ ಹಾಕೋದು. ಹಾಗಾಗಿ ನಾನು ಬಿಸ್ಕೆಟ್ ಹಾಕಲಿಲ್ಲ. ಪಾತ್ರೆಗಳು ಒಂದಷ್ಟು ತೆಗೆದಿಡೋದಿತ್ತು, ಅದರಲ್ಲಿ ಕೆಲವೊಂದು ತೆಗೆದಿಟ್ಟಿದ್ದೆ, ಇನ್ನೊಂದು ಸ್ವಲ್ಪ ತೆಗೆದಿಡೋದಿದೆ. ಹಾಗೆಯೇ ಸ್ಟೌವ್ನ ಕೂಡ ಒರೆಸ್ಬೇಕು. ರಾತ್ರಿ ಒರೆಸೋಣ ಅಂತ ಅಂದ್ಕೊಂಡೆ, ಆಮೇಲೆ ಒರ್ಸೋಕ್ಕೆ ಆಗಲಿಲ್ಲ. ಹಾಗಾಗಿ ಈಗ ಬೆಳಗ್ಗೆನಾದರೂ ಒರೆಸೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ರಾತ್ರಿನೂ ಒಂದು ಸಲ ಒರೆಸಿರ್ತೀನಿ, ಬೆಳಗ್ಗೆ ಎದ್ದ ತಕ್ಷಣವೂ ಒಂದು ಸಲ ಒರೆಸ್ತೀನಿ. ನಾನು ಏನೂ ಮಾಡಲಿಲ್ಲ ನಿನ್ನೆ ಬಂದವಳು ಹೆಂಗಿತ್ತೋ ಬೆಳಗ್ಗೆ ಹೋಗಿ ಬಿಟ್ಟು ಹೋಗ್ತಾ ಅದೇ ಥರ ಅಡುಗೆ ಮನೆಗೆ ಬರೋಕ್ಕೆ ಬೇಡ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಅಡುಗೆ ಮನೆಗೆ ಬರಲೇ ಇಲ್ಲ. ಶ್ರೇಯನೂ ಬೇರೆ ಸಿಟ್ಟು ಮಾಡ್ಕೊಂಡಿದ್ನಾ, ಹಾಗಾಗಿ ನಾವು ಅಡುಗೆ ಮನೆಗೆ ಬರಲಿಲ್ಲ, ಊಟ ತಿಂಡಿ ಏನೂ ಮಾಡಲೇ ಇಲ್ಲ. ಈಗ ತುಂಬ ಹಸಿವು ಆದಂಗೆ ಅನ್ನಿಸ್ತಾ ಇತ್ತು. ಮಧ್ಯಾಹ್ನ ಊಟ ಮಾಡಿದ್ದೆ ನಾನು ಶಿವಮೊಗ್ಗದಲ್ಲಿ. ಆಮೇಲೆ ಸಂಜೆ ಬಂದು ಕಾಫಿ ಟೀ ಏನೂ ಕುಡಿಲಿಲ್ಲ ನಾನು. ಆಮೇಲೆ ತುಂಬ ಬಟ್ಟೆಗಳಿತ್ತು, ವಾಶ್ ಮಾಡಿ ಇಟ್ಟಿದ್ದು, ಅದನ್ನು ಬಂದು ಒಣಗಿಸ್ದೆ. ಆಮೇಲೆ ಬಟ್ಟೆ ಒಂದಷ್ಟು ಒಣಗಿಸಿದ್ದಿತ್ತು, ಅದನ್ನು ಕೂಡ ತೆಗೆದು ಎಲ್ಲ ಮಡಚಿ ಎಲ್ಲ ಇಟ್ಟೆ ರಾತ್ರಿ. ಈ ಥರ ಒಂದು ಟ್ರೇ ತೊಗೊಂಡೆ, ಟ್ರೇನ ಏನು ಬಾಸ್ಕೆಟ್ ತೊಗೊಂಡೆ, ಮೂರಿರುತ್ತೆ, ಮುನ್ನೂರ ಮೂರ ಏನೋ ದುಡ್ಡು ಅದಕ್ಕೆ. ಬೇಡ ಬೇಡ ಅಂತ ಅಂದ್ಕೊಂಡೆ, ಆಮೇಲೆ ಇರಲಿ ಏನಕ್ಕಾದರೂ ಆಗುತ್ತೆ ಅಂತ ತಂದೆ.
ಅಲ್ಲಿ ಹಾಗೆ ನೋಡಿದಾಗ ಅದು ಬೇಕು ಇದು ಬೇಕು ಏನೇನೋ ಬೇಕು ಅಂತ ಅನಿಸುತ್ತೆ. ಶ್ರೇಯರು ಹಿಡಿಯೋ ಹಿಡ್ಕೊಳ್ಳೋದಕ್ಕೆ ರಗಳೆ ಮಾಡ್ತಾಯಿದ್ದ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ತೊಗೊಂಬಂದೆ. ಸಕ್ಕರೆನೂ ಬೇಕಿತ್ತು, ಆದರೆ ಏನು ಮಾಡೋದು, ಹೊತ್ಕೊಬರೋಕೆ ಆಗಬೇಕಲ್ವ, ಅದು ಸಿಟಿ ಬಸ್ಸಿಗೆ ಹತ್ತಿ ಇಳಿದು ಎರಡೆರಡು ಮೂರು ಮೂರು ಬಸ್ಸು ಬದಲಾಯಿಸ್ಬೇಕು, ಹಾಗಾಯಿತು. ಹಾಗೆ ನಮ್ಮ ಮನೆಯವರು ಬಂದರು, ಅವ್ರು ಸಿಂಬನಿಗೆ ಬಿಸ್ಕೆಟ್ ಹಾಕ್ತೀನಿ ಅಂತ ಹಾಕ್ತಾಯಿದ್ದಾರೆ. ಅವ್ರಿಗೆ ಟೀ ಮಾಡಬೇಕು, ಟೀ ಎಲ್ಲ ಮಾಡಿ ಆಮೇಲೆ ಪಾತ್ರೆ ತೊಳೆಯೋಣ ಅಂತ. ನಿಲ್ಲೋಕ್ಕೆ ಆಗ್ತಾಯಿಲ್ಲ ನನಗೆ, ಅಷ್ಟು ಕಾಲು ನೋವು ಆಗ್ತಾಯಿತ್ತು.
ಶ್ರೇಯು ನಿನ್ನೆ ಹೇಳಿದಾನೆ ದೋಸೆ ಆಲೂಗಡ್ಡೆ ಇದು ಬಾಜಿ ಇದೆ ಅದನ್ನೇ ತಿಂತೀನಿ ಮಮ್ಮಿ ಅಂತ ಹೇಳಿದ್ದಾನೆ. ಇವಾಗ ಪ್ಲೇಟ್ ಉಲ್ಟಾ ಮಾಡ್ತಾ ಇದ್ದಾನೆ, ನಂಗೆ ಬೇರೆ ಏನಾದರೂ ಮಾಡಿಕೊಡು ಮಮ್ಮಿ, ಬೇರೆ ಏನಾದರೂ ಮಾಡಿಕೊಡು ಮಮ್ಮಿ ಅಂತ. ಇದು ವಾಂಗಿಬಾತ್ ಮಾಡಿಕೊಡು ಅಂತಿದ್ದಾನೆ. ಅದಕ್ಕೆ ಇಡ್ಲಿ ತರಿಸ್ಕೊಡ್ಲಾ ಅಂದೆ. ಹ್ಞೂ ಇಡ್ಲಿ ವಡ ಬೇಕಂತೆ. ವಾಂಗಿಬಾತೆ ಮಾಡ್ಲಾ ಅತ್ಲಾಗೆ, ಪಲಾವ್ ಮಾಡ್ಲಾ? ನಾನು ಯಾಕೆ ಐಡಿಯಾ ಕೊಟ್ಟನೇನೋ ಗೊತ್ತಿಲ್ಲ ನೋಡಿ. ಇಡ್ಲಿ ವಡ ಬೇಕಂತೆ ಈಗ. ಮಗ ಡೈನಿಂಗ್ ಟೇಬಲ್ ಒರೆಸ್ಕೊಡೋ, ಪಾತ್ರೆ ತೊಳೆದೆ ಏನ? ಹಾಂ ಏ ನಾನು ನಿನ್ನ ನೆಲ ಒರೆಸ್ಕೊಂತೀನಿ, ನನ್ನ ಕೆಲಸ. ಮಗ ನಾನು ನೆಲ ಒರ್ಸೋಕ್ಕಿಂತ ಮುಂಚೆ ಒರೆಸ್ಬೇಕು ಪ್ಲೀಸ್. ಹಾಂ
ಏನು ನಿಮ್ಮ ಒರೆಸ್ತೀಯ ಇಲ್ಲ ಅಷ್ಟು ಹೇಳಿ ನನಗೆ. ಆಮ ಒರ್ಸೋದಿದ್ರೆ ಈಗ ಒರ್ಸು, ಇಲ್ಲಾಂದ್ರೆ ಆಮೇಲೆ ಒರ್ಸೋದಿಲ್ಲ. ಒರ್ಸು ಬಾ. ಆ ಅವತ್ತೆಲ್ಲ ಅಲ್ಲ, ಯಾವಾಗಲೂ ನಾನು ಡೈನಿಂಗ್ ಟೇಬಲ್ ಒರ್ಸೆ, ನೆಲ ಒರ್ಸೋದು. ವಿಡಿಯೋ ಅಪ್ಲೋಡಿಗೆ ಹಾಕ್ತೀನಿ, ಆಮೇಲೆ ಅಪ್ಲೋಡೇ ಆಗೋದಿಲ್ಲ. ಯಾಕೋ ಗೊತ್ತಿಲ್ಲ, ವಿಡಿಯೋ ಅಪ್ಲೋಡು ತುಂಬ ಲೇಟ್ ಆಗುತ್ತೆ. ಊರಲ್ಲೇ ಬೇಗ ಆಗ್ತಾಯಿತ್ತು ಅಲ್ಲಿಗೆ ಹೋದಾಗ. ಹಾಂ, ಏನಾಯಿತು ಗೊತ್ತಾ, ಹಾಲು ಪಾತ್ರೆ ಹಿಂಗೆ ತೆಗಿತಾ ಇದ್ದೆ, ಮೊಸರು ಹೆಪ್ಪಾಕಿದ್ದಿತ್ತಲ್ಲ, ಶ್ರೇಯು ಸಣ್ಣ ಮಾಡು, ಕೆನೆ ಎಲ್ಲ ಹೆಪ್ಪಾಕಿದ್ದಿತ್ತು ಮಜ್ಜಿಗೆ ಕಡಿಯೋದು. ಅದು ಹೆಂಗಾಯ್ತೋ ಗೊತ್ತಿಲ್ಲ, ಕೆನೆ ಪೂರ್ತಿ ಬಿದ್ದು ಹೋಗ್ಬಿಡ್ತು. ಬಿದ್ದು ಆ ತರಕಾರಿ ಇದ್ರೊಳಗೆಲ್ಲ ಹೋಗಿ ಇಡೀ ಫ್ರಿಜ್ ಆಗಿ, ಫ್ರಿಜ್ಜಿನ ಸ್ಟ್ಯಾಂಡ್ ಆಗಿ ಅದೆಲ್ಲ ತೊಳೆಯೋತ್ತಿಗೆ ಸಾಕಾಗಿ ಹೋಯಿತು. ನಮ್ಮನೆಯವ್ರು ಇದನ್ನೆಲ್ಲ ಪಾಪ ತೊಳ್ಕೊಟ್ಟು ಹೋದರು, ತರಕಾರಿ ಬಾಕ್ಸ್ ಎಲ್ಲ ತೊಳ್ಕೊಟ್ಟು ಹೋದರು. ಆ ಕವರ್ಗಳು ಎಲ್ಲ ಚೇಂಜ್ ಮಾಡಿ ಇಷ್ಟೊತ್ತಾಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಂದು ನೆಲ ಒರೆಸಿ ಆಗ್ತಾಯಿತ್ತು. ಒಂದು ಸಣ್ಣ ಮಿಸ್ಟೇಕಿಂದ ಎಷ್ಟು ದೊಡ್ಡ ಇದಾಯಿತು. ಅದು ನಾನು ಸಣ್ಣ ಒಂದು ಪಾತ್ರೆಯಲ್ಲಿ ಹಾಕಿ ಅದ್ರ ಮೇಲೆ ಇಟ್ಟಿದ್ದೆ. ಫ್ರಿಜ್ ಅಂತೂ ತುಂಬಿ ತುಳುಕ್ತಾ ಇದೆ. ನಾನೊಂದು ದೊಡ್ಡ ಫ್ರಿಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಇಡೋಕ್ಕೆ ಜಾಗ ಇಲ್ಲ, ಅಷ್ಟು ಇರುತ್ತೆ. ನಾನೇನು ಮಾಡಿದೆ ಗೊತ್ತಾ, ನಿನ್ನೆ ದೋಸೆ ಹಿಟ್ಟನ್ನು ತೆಗೆದು ಒಂದು ಸಣ್ಣ ಪಾತ್ರೆಗೆ ಹಾಕಿ ಇಟ್ಟಿದ್ರು ನಡೀತಿತ್ತು. ನಾನು ನಿನ್ನೆ ನಂಗೆ ಸಾಕಾದಂಗೆ ಆಗಿತ್ತ, ತಗೊಂಡಾಗ ದೊಡ್ಡ ಪಾತ್ರೆನೇ ಅದ್ರೊಳಗೆ ಇಟ್ಟಿದ್ದೆ. ಹಾಗಾಗಿ ಏನು ಸಾಕಾಗುತ್ತೆ. ಬೆಳಗ್ಗೆ ಎದ್ದಳೆ ಮತ್ತೆ ದೋಸೆ ಹಿಟ್ಟು ತೆಗ್ದಿದ್ದೀನಿ. ಅದು ಯಾವ ಇದರಲ್ಲಿ ಹಿಂಗೆ ಹೇಳದ್ನೋ ಏನೋ ಗೊತ್ತಿಲ್ಲ, ಇಡೀ ಇದು ಆಯಿತು. ಇಷ್ಟೋ ತನಕ ಅಲ್ಲೇ ಕ್ಲೀನ್ ಆಯಿತು. ಈಗ ಅದೇ ಪಾತ್ರೆ ತೊಳ್ಕೊಂಡು ನೆಲ ಒರೆಸೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಶ್ರೇಯಗಳು ನೋಡಿ, ಒಂದು ಡೈನಿಂಗ್ ಟೇಬಲ್ ಒರ್ಸ್, ನೀವು ಒರ್ಸಲ್ವಾ? ಹಾಂ ಹಾಂ, ಒರ್ಸೋದಿದ್ರೆ ಈಗಲೇ ಒರ್ ಹಾಂ ಏನು ಯಾಕೆ? ಹಾಂ ಇವಾಗ ಏನಾಗಿದೆ? ತಲೆಗೆ ಎಣ್ಣೆ ಹಚ್ಕೊಬೇಕು, ಮೆಹಂದಿ ಕಲಸಿಟ್ಟಿದ್ದೀನಿ, ಮೆಹಂದಿ ಹಚ್ಕೊಬೇಕು. ಈಗ ಮೆಹಂದಿ ಹಚ್ಕೊಂಡೆ ಇದು ಮಾಡ್ತೀನಿ, ನಾನೇ ಒರ್ಸ್ಕೊತೀನಿ, ಮತ್ತೇನು ಮಾಡೋದು ಈಗ ಆಗಲ್ಲ ಅಂದಮೇಲೆ. ಪಾತ್ರೆ ಆಯಿತು, ಈಗ ಇದೊಂದು ತೊಳ್ಕೊಂಡು ಆಮೇಲೆ ಮುಂದಿನ ಕೆಲಸ. ಪಾತ್ರೆ ಅಂತೂ ಮುಗಿಯೋದೇ ಇಲ್ಲ. ನಮ್ಮನೆಯವ್ರು ಅದೇ ಅಂತಾರೆ, ಎಂತ ಯಾವಾಗ ನೋಡಿದ್ರು ಪಾತ್ರೆ ಪಾತ್ರೆ ಅಂತಿರ್ತೀಯ ಅಂತ. ಏನಪ್ಪ ಈಗ ಇಷ್ಟೆಷ್ಟು ಪಾತ್ರೆ ತೊಳೆದಿದ್ದೀನಿ, ಇದರಲ್ಲಿ ಎರಡು ಪಾತ್ರೆ ಆಗಿದೆ. ಮತ್ತೆ ಇದು ಒಂದು ಹೋಗಿ, ಇದು ಬೇಡ, ತೊಳೆದಿದ್ದೀನಿ.
ಟೀ ಕುಡ್ದಾಯಿತು, ಕೆಲಸನೂ ಆಯಿತು. ಶ್ರೇಯು ನಾನು ಮಾತು ಬಿಟ್ಟಿದ್ವಿ. ಶ್ರೇಯು ನನಗೆ ಡೈನಿಂಗ್ ಟೇಬಲ್ ಒರೆಸ್ಕೊಡು ಅಂತ ನನ್ನ ಹತ್ರ ಜಗಳ ಮಾಡಿದ್ದ, ಹಾಗಾಗಿ ನಾನು ಅವನ ಹತ್ರ ಮಾತಾಡ್ತಿರ್ಲಿಲ್ಲ. ಆಮೇಲೆ ಅವನೇ ಬಂದು ಸಾರಿ ಕೇಳಿ ಆಮೇಲೆ ತಲೆಗೆ ಎಣ್ಣೆ ಹಚ್ಚು ಅಂತ ಹಚ್ಚಿಸ್ಕೊತಾ ಇದ್ದಾನೆ. ಅವನು ಅದು ಬಾದಾಮಿ ಎಣ್ಣೆ ತಂದಿದ್ದೆ ನಾನು, ಅದು ಒಂದೇ ಎಣ್ಣೆ ಹಚ್ಚಬೇಕಂತೆ. ಅದ್ರ ಜೊತೆ ನಾನು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ತೀನಿ ಅಂದರೆ ಬೇಡ ಅಂತೆ, ಅದು ಒಂದೇ ಎಣ್ಣೆ ಹಚ್ಚಬೇಕಂತೆ. ನಾನು ಏನಾದ್ರು ಮಿಕ್ಸ್ ಮಾಡಿಬಿಡ್ತೀನಿ ಅಂತ ಹೇಳಿ ಅದೇ ನೋಡ್ತಾ ಇದ್ದಾನೆ. ನಾನು ನಮ್ಮ ಮನೆಯವ್ರು ಬರೋದೊಳಗೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿಬಿಡೋಣ ಅಂತ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದು ಕಟ್ಟಿಂಗಿಗೆ ಅಂತ ಹೋಗಿದ್ದರು. ಶ್ರೇಯು ಇಡ್ಲಿ ಮತ್ತು ವಡ ತರಿಸ್ಕೊಂಡಿದ್ದಾನೆ. ನಾನು ಫೋನು ಮಾಡಿರಲಿಲ್ಲ, ಯಾಕಂದರೆ ಅವ್ನು ನನ್ನ ಹತ್ರ ಜಗಳ ಮಾಡಿದ್ದಲ್ಲ, ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿರಲಿಲ್ಲ. ಅವನೇ ಫೋನ್ ಮಾಡಿ ಹೇಳ್ಕೊಂಡಿದ್ನಂತೆ. ನಮ್ಮ ಮನೆಯವ್ರು ಏನು ಹೇಳ್ತಾರೆ ಅಂತ ಆಮೇಲೆ ನಿಮಗೆ ಹೇಳ್ತೀನಿ. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನಾನು ಅವನ ಜೊತೆ ಮಾತಾಡಲ್ಲ ಫೋನಲ್ಲಿ ಅಂತ ಹೇಳಿದೆ. ಶ್ರೇಯುಗೆ ಅಂತ ಮಿಲ್ಕ್ ಶೇಕ್ನ ಮಾಡಿ ಕೊಡ್ತಾ ಇದ್ದೀನಿ ಮ್ಯಾಂಗೋದ್ದು.
ತಾ.
Mango.
Thank you ಹೇಳು.
Thank you.
ಹ್ಞೂ.
ಹ್ಞೂ, ಇದು ಯಾವಾಗ ಒಂದು ನಂಬ್ಕೊಂಡ್ರಿ ಜಗಳ ಮಾಡ್ಕೊಂಡಿದ್ರಿ ನಾ ಹೋಗ್ಬೇಕಾರೆ ನಿಮ್ಮನ್ನು ನಂಬ್ಕೊಂಡು ನಾನೇನಾದ್ರು ದೊಣೆ ತಗೊಬಂದರೆ ನಾನು ಹಚ್ಕೊಂಡ್ರೆ.
ಹ್ಞೂ.
ನಮ್ಮ ಮನೆಯವ್ರು ಬರೋದ್ರೊಳಗೆ ನಾನೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೆಲ್ಲ. ಇಬ್ಬರು ತಿಂಡಿ ತಿಂದ್ವಿ. ಅವರು ಎರಡೇ ದೋಸೆ ತಿಂದರು. ಅವರಿಗೂ ನೆನ್ನೆದು ಅಂದ ತಕ್ಷಣ ಒಂಥರ ಅನ್ನಿಸ್ತು. ನಾನು ಕೂಡ ಒಂದೇ ದೋಸೆ ತಿಂದೆ. ಮತ್ತು ಸುಮ್ಮನೆ ಅದಷ್ಟಕ್ಕಾಗಿ ನಾನು ಬೇರೆ ತಿಂಡಿ ಮಾಡಬೇಕು, ಹಾಗಾಗಿ ನಾನು ಏನೂ ಮಾಡಲಿಲ್ಲ. ಶ್ರೇಯನು ಮತ್ತು ಇಡ್ಲಿ ವಡೆ ತರ್ಸ್ಕೊತೀನಿ ಅಂದಲ್ಲ, ಮತ್ತು ನಾನು ಕೂಡ ಸುಮ್ಮನೆ ಆದೆ. ಹಾಗೆ ಇವತ್ತು ಕಾಟನ್ ಸೀರೆ ಉಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇದು ಕಾಟನ್ ಸೀರೆ. ಆಮೇಲೆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ.
ಹ್ಞೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಶ್ರೇಯು ಹೋಗಿದ್ದಾನೆ ಮೊದಲೇ ಟ್ಯೂಷನಿಗೆ, ಅವನು ಟ್ಯೂಷನ್ ತಪ್ಸೋದಿಲ್ಲ ಅಂತ ಹೇಳ್ದ, ಹಾಗಾಗಿ ಅವನು ಟ್ಯೂಷನಿಗೆ ಹೋಗಿದ್ದಾನೆ. ಕೂದಲು ಒಣಗ್ತಾ ಇನ್ನೂ ಒಣಗಿಲ್ಲ, ಹಾಗಾಗಿ ಒಂಚೂರು ಡ್ರೈ ಮಾಡ್ಕೊಂಡ್ಲೋ ಏನೋ ನೋಡ್ತಾ ಇದ್ದೀನಿ. ಒಂದು ಸಲ ಮಾಡಿಕೊಂಡೆ, ಡ್ರೈ ಮಾಡಿಕೊಂಡ್ರೆ ಸೆಕೆ ಸೆಕೆ ಅನಿಸುತ್ತೆ. ಅದಕ್ಕೇ ಇವತ್ತು ಕಾಟನ್ ಸೀರೆನ ಉಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸೀರೆ, ಎಷ್ಟು ಸಾಫ್ಟ್ ಇದೆ ಅಂದರೆ ಸೀರೆ ಉಟ್ಟಿದ್ದೀನಿ ಅನ್ನೋ ಫೀಲೇ ಆಗಲ್ಲ. ಆರಾಮಾಗಿ ಮನೇಲಿ ಬೇಕಾದ್ರೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸೀರೆ. ನಂಗೆ ಭಾಳ ಇಷ್ಟ ಆಯ್ತು. ನಮ್ಮನೆಯವರು ಗಣಪತಿ ಹಬ್ಬದಲ್ಲಿ ಉಟ್ಟಿದೆ ಈ ಸೀರೆಯನ್ನು, ನೀವು ನಾನು ನೋಡಿದ್ರೆ ಗೊತ್ತಿರುತ್ತೆ. ಇವರೇ ತಗೋ ತಗೋ ಅಂತ ಕೊಡಿಸಿದ್ದು. ನನಗಿದೆ ಏನು ಗೊತ್ತಾ, ಅವಾಗೆಲ್ಲ ಕಾಟನ್ ಸೀರೆಗಳು ಇದರಲ್ಲಿ ಸೊಸೈಟಿಲಿ ಕೊಡೋರು, ಸ್ವಲ್ಪ ಇದೇ ಥರ ಇರ್ತಿತ್ತು ಅದು ಕಾಟನ್ ಸೀರೆ ಅಂದರೆ, ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿರ್ತಾ ಇತ್ತು. ಆ ಸೀರೆ ನೋಡ್ದಂಗೆ ಅನಿಸ್ತಾ ಇದೆ ಇತ್ತು ನನಗೆ ಆವತ್ತು ಅಲ್ಲಿ ನೋಡಿದಾಗ. ಪಿ ಎಸ್ ಆರಲ್ಲಿ ತೊಗೊಂಡಿದ್ದು ನಾನು, ನಮ್ಮ ಮನೆಯವ್ರು ಸೆಲೆಕ್ಷನ್ ಮಾಡಿದ್ದು. ನಾನು ಬೇರೆ ಕಲರ್ ಮಾಡಿದ್ದೆ, ನಮ್ಮ ಮನೆಯವ್ರು ಇದೇ ಕಲರ್ ತಗೋ ಅಂತ ಇದೇ ಕಲರ್ ಕೊಡಿಸಿದ್ದಾರೆ. ಇದಕ್ಕೆ ವೈಟ್ ಬ್ಲೌಸ್ ಹಾಕಿದ್ದೆ, ಇದ್ರ ಬ್ಲೌಸ್ ನಾನು ಹೊಲಿಸಿರ್ಲಿಲ್ಲ. ಆ ವೈಟ್ ಬ್ಲೌಸ್ ಯಾಕೋ ಅಷ್ಟು ಚೆನ್ನಾಗಿ ಹೊಲ್ದಿಲ್ಲ. ಹಾಗಾಗಿ ನಮ್ಮ ಅಮ್ಮ ಅವತ್ತು ಊಟಗೂ ಬೈತಾ ಇದ್ರು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಉಡ್ಬೇಡ ಹಾಕ್ಬೇಡ ಬ್ಲೌಸ್ನ ಅಂತ. ಅದನ್ನು ಸರಿ ಮಾಡಿಸ್ಬೇಕೀಗ. ಆಮೇಲೆ ಈ ಬ್ಲೌಸ್ನ ನಾನು ಫುಲ್ ಈ ಥರ ಹೊಲಿಸಿದ್ದೀನಿ, ಇದರದ್ದೇ ಬ್ಲೌಸ್ ಹಾಂ ಹೈ ನೆಕ್ ಇಟ್ಟು ಹೊಲಿಸಿದ್ದೀನಿ. ನನಗೆ ಇದೊಂಚೂರು ಡೀಪು ಜಾಸ್ತಿ ಬೇಕಿತ್ತು ಎದುರುಗಡೆ, ಅದು ಡೀಪ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಒಂಥರ ಕುತ್ತಿಗೆ ಹಿಂಗೆ ಅನಿಸುತ್ತೆ, ಅದು ಅಷ್ಟೇನು ಅನ್ನಿಸ್ತಾ ಇಲ್ಲ. ಆದರೆ ನಂಗೆ ಇದೇ ಥರ ಹಿಂಗೆ ಬ್ಲೌಸ್ ಹೊಲಿಸ್ಬೇಕು ಅಂತ ಅನಿಸ್ತು. ಹಾಕೋದಕ್ಕೂ ಚೆನ್ನಾಗಿದೆ ಬ್ಲೌಸು, ತುಂಬ ಕಂಫರ್ಟೇಬಲ್ ಇದೆ, ಹೊಲಿದಿದ್ದು ಚೆನ್ನಾಗಾಗಿದೆ. ನನಗೆ ಬ್ಲೌಸ್ಗಳು ಹೆಂಗೆ ಗೊತ್ತಾ, ಟೈಟ್ ಟೈಟ್ ಇರಬಾರ್ದು, ಲೂಸ್ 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 ಇರಬೇಕು. ಹಿಡ್ಕೊಂಡಿದ್ದೀನಿ ಆದರೂ ಇನ್ನೂ ಲೂಸ್ ಇದೆ, ಇನ್ನೊಂಚೂರು ಟೈಟ್ ಮಾಡ್ಕೊಂಡಿದ್ರೆ ಬರ್ತಿತ್ತು. ನಂಗೆ ಅಷ್ಟು ಟೈಟ್ ಹಾಕೋಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಲೂಸ್ ಲೂಸ್ ಹಾಕೋಕ್ಕೆ ಇಷ್ಟಪಡ್ತೀನಿ ನಾನು. ಹಾಗಾಗಿ ನನಗೆ ಚೆನ್ನಾಗಿ ಅಂತ ಅನಿಸ್ತಾ ಇದೆ. ಸೀರೆ ಉಟ್ಟಿದ್ದೀನೋ ಇಲ್ಲೋ ಅನ್ನೋ ಥರ ಅನಿಸ್ತಾ ಇದೆ. ಸೀರೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತಾ ಇದೆ, ನಿಜವಾಗ್ಲೂ ಹೆಂಗೆ ಕಾಣುತ್ತೆ ನನಗೂ ಗೊತ್ತಿಲ್ಲ, ಹೆಂಗೆ ಕಾಣುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಈಗ ಹೊರಟ್ವಿ, ಹನ್ನೊಂದುವರೆ ಆಗಿದೆ. ತಲೆ ಒಂಚೂರು ಡ್ರೈ ಮಾಡಿಕೊಂಡು ಹಾಗೆ ಹೊರಡ್ತೀನಿ. ಅಯ್ಯೋ ಹೇಳಿದೆ, ಓಮಿನಿ ತರಬೇಡಿ ಡ್ಯಾಡಿ, ಕಾರ್ ತನ್ನಿ ಡ್ಯಾಡಿ ಅಂತ ಹೇಳಿದೆ. ತೆಗಿತೀರಾ ಫೋಟೋನ? ಚಪ್ಪಲ್ಲ ಚಪ್ಪಲ್ ಅದೇ ನಿನ್ನೆದೇ ಹಾಕ್ಕೊಂಡು, ಇವತ್ತೇನು ಓಡಾಡೋದಿಲ್ಲಲ್ಲ, ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ. ಒಂದೆರಡು ಫೋಟೋ ತೆಕ್ಕೊಡ್ರಿ ಅಂತಿದ್ದೆ, ನೋಡೋಣ ಹೆಂಗೆ ತೆಗಿತಾರೆ ಅಂತ. ನಮ್ಮ ಕ್ಯಾಮ್ರಾಮನ್ ಸರಿ ಇಲ್ಲ. ಅವರಿಗೆ ಸೀರೆ ಉಟ್ಟಿದ್ದೀನಲ್ಲ, ಸೀರೆ ಉಟ್ಟಿದ್ದೀನಿ ಅಂತ ಒಂಥರ ಫೀಲೇ ಬರ್ತಿಲ್ಲ ರೀ ಅಂತ ಹೇಳ್ತಿದ್ದೀನಿ. ಅದಕ್ಕೆ ನಮ್ಮನೆಯವ್ರು ಹೇಳ್ತಾರೆ,
ಅದಕ್ಕೆ ಹೇಳೋದು, ಈ ಥರ ಸೀರೆಗಳು ತಗ ಅಂದರೆ ಆ ಜರಿ ಪರಿ ಇರೋಂಥ ಜಾತ್ರೆ ಇರೋ ಸೀರೆಗಳನ್ನ ತಗಂತೀವಿ. ನಾನು ಯಾವತ್ತೂ ಹಾಗೆ, ನಂಗೆ ತುಂಬ ಪಿಳಿ ಪಿಳಿ ಮಿಣ ಮಿಣ ಆ ಥರದ್ದು ನಾನು ಯಾವತ್ತೂ ಸೀರೆಗಳು ಉಡೋದಿಲ್ಲ. ನಾನು ಹೆಚ್ಚಾಗಿ ಉಡೋದೇ ಕಾಟನ್ ಸೀರೆಗಳು, ಮದುವೆ ಮನೆಗಳಿಗೆ ರೇಷ್ಮೆ ಸೀರೆಗಳು ಬಿಟ್ಟರೆ ನಾನು ಆ ಥರದ್ದು. ಆದರೆ ಇದು ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ. ಇದಕ್ಕೆ ಬೇಸಿಗೆಗಂತೂ ಹೇಳಿ ಮಾಡಿಸ್ತಾ ಆಗಿದೆ. ಪಿ ಎಸ್ ಆರ್ ಅಲ್ಲಿ ಸಿಗ್ಬೋದೇನೋ, ಶಿವಮೊಗ್ಗದಲ್ಲಿ ಯಾರು ಇದ್ದರೆ ತಗೊಳ್ಳಿ, ಚೆನ್ನಾಗಾಗುತ್ತೆ ಸೀರೆ. ನಂಗೆ ಭಾಳ ಇಷ್ಟ. ನಾವು ಹೋಗಿ ಸುಮಾರು ದಿನ ಆಯಿತು. ಹೋದರೆ ಈ ಸಲ ಇನ್ನೊಂದು ಎರಡು ಸೀರೆ ತೊಗೊಂಬರ್ತೀನಿ. ತುಂಬ ಕಮ್ಮಿ ರೇಟೇನಲ್ಲ, ಸಾವಿರದ ನೂರು ಸಾವಿರದ ಇನ್ನೂರ ಕೊಟ್ಟಿದ್ವಿ ಅಲ್ಲ ರೀ, ಕಮ್ಮಿ ಏನಿಲ್ಲ. ಅವಾಗ ಆಫರ್ ಇತ್ತು ಏನೋ, ಹಾಗಾಗಿ ಸ್ವಲ್ಪ ನಮಗೆ ಒಂದು ಸಾವಿರ ರೂಪಾಯಿಗೋ ಏನೋ ಸಿಕ್ತು. ಆದರೆ ಬೇರೆ ಟೈಮಲ್ಲಿ ಅಷ್ಟೇ ಇರುತ್ತೆ. ನೋಡಿ ತಗೊಳ್ಳಿ ಈ ಸೀರೆನ.
ಮನೇಲಿ ಅಷ್ಟು ದೊಡ್ಡ ಇದರಲ್ಲಿ ಮಿಲ್ಕ್ ಶೇಕ್ ಮಾಡಿ ಕುಡಿಸಿ ಕಳಿಸಿದ್ದೀನಿ ಮಗಂಗೆ. ಈಗ ಮತ್ತೆ ನಂದಿನಿಯವರು ಹೊಸ ಬೂತಾಗಿದೆ ಇಲ್ಲಿ ನಮ್ಮ ರಿಪ್ಪನ್ಪೇಟೆಯಲ್ಲಿ, ಎರಡಾಗಿದೆ ಅಂತ ಹೇಳಿದ್ರು. ಇಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಅದರ ಆಪೋಸಿಟ್ ಆಗಿದೆ. ಮಗಂಗೆ ಅಂತ ಹೋಗಿ ನಂದಿನಿಯವರ ಬಾದಾಮಿ ಹಾಲು ತೊಗೊಂಡು ಬಂದಿದ್ದಾರೆ. ನಾನು ಬೇಡ ಅಂತ ಇದ್ದೆ, ಕುಡಿದು ಹೋಗಿದ್ದಾನೆ ಅಂತ. ಇಲ್ಲ ಇಲ್ಲ ತುಂಬ ಬಿಸಿಲಿದೆ ಅಂತೇಳಿ ಹೋಗಿ ತೊಗೊಂಬಂದರು. ಹಾಗೆ ಈಗ ಶೈನಾ ಟ್ಯೂಷನ್ನಿಗೆ ಕ ಹತ್ತಿರ ಹೋಗ್ತಾಯಿದ್ವಿ. ಚಿನ್ನಿ ಟ್ಯೂಷನಿಗೆ ಇಲ್ಲಿಗೆ ಬರ್ತಾಯಿದ್ಲು. ಎಸ್ ಎಲ್ ಸಿ ಇರಬೇಕಿದ್ರೆ ಇಲ್ಲಿ ಬರ್ತಾಯಿದ್ಲು. ಅದೇ ಹುಡುಗನೇ ಇಲ್ಲಿ ಮಾಡ್ತಾಯಿದ್ದ, ಮತ್ತು ಇನ್ನೊಬ್ಬರು ಕೂಡ ಇದ್ದರು, ಇಬ್ಬರು ಸೇರಿ ಅಲ್ಲಿ ಮಾಡ್ತಾಯಿದ್ರು. ಈಗ ಒಬ್ಬರೇ ಮಾಡ್ತಾರೆ, ಹಾಗಾಗಿ ಇಲ್ಲಿಗೆ ಬರ್ತಾನೆ ಶರೀಫ್ ಅಂತ.
ಮತ್ತೆ ಈಗ ಬ್ರೇಕಾ ಬ್ರೇಕಾ ಹೊರ ಕುತ್ಕೊಂಡಿದ್ರಲ್ಲ?
ಹಾಂ ಹಾಂ ಅಲ್ಲ, ಇದು ತೋರಿಸ್ತಿದ್ದ ಅಂದ್ರೆ
ಹಾಂ, ಏನಣ್ಣ? ಹಾಂ,
ಟಿವಿ ತೋರಿಸ್ತಾರ ಸುಮ್ಮನೆ ಇದೇನದು
ಏನಮ್ಮ?
ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಎಕ್ಸ್ಪ್ಲೇಷನ್ ಲೆಸನ್ಸ್ ಅದು ತೋರಿಸ್ತಿದ್ದ, ಅದು ನೋಡ್ತಿದ್ವಾ.
ಹಾಂ ಹಾಂ ಓಕೆ.
ಕರೆಂಟ್ ಹೋಯ್ತಾ, ಸ್ವಲ್ಪ ಹಂಗೆ ಹೊರಗೆ ಕೂತ್ಕೊಂಡು.
ಹಾಂ, ಇವತ್ತು ತುಂಬ ಮದುವೆ ಮನೆಗಳಿದ್ದಾವೆ ಅನಿಸುತ್ತೆ. ಇವತ್ತು ಇಲ್ಲಿ ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ಇದೆ. ಜನ ಅಂದರೆ ಜನ ಪೇಟೆಲಿ. ಓ, ಮದುಮಕ್ಳು ಇಲ್ಲಿ ಬಂದು ಫೋಟೋ ಶೂಟ್ ನಡೀತಾ ಇತ್ತು
ಯಾರು ಬಂದದ್ದು?
ಕಾಣ್ತಾ ನಿಮಗೆ? ನಾನು ನೋಡೋಕ್ಕಾಗ್ಲಿಲ್ಲ, ಸುಮ್ಮನೆ ತೋರಿಸ್ದೆ ನಿಮ್ಗೂ. ಚಂದ ಅಲ್ಲ ಮದುಮಕ್ಳು ಅಂದರೆ?
ಮಮ್ಮಿ, ನಾ ಮುಂದೆ ಬರ್ತೀನಿ ಮಮ್ಮಿ, ನಿನ್ ಕೂರಕ್ ಆಗಲ್ಲ.
ಏನಮ್ಮ ಏನಾಗಲ್ಲ, ಇವತ್ತೊಂದಿನ ಕುತ್ತ ಮನೆ ನಾನು ಕುತ್ತ ಮಗನೇ, ಸೀರೆ ಉಟ್ಕೊಂಡು ಹಿಂದ್ ಕೂರಕ್ ಆಗಲ್ಲ ಮಗನೇ, ಮಕ್ಕ ಬಿಡು ಮಗನೇ.
ಏ ನಿಂಗೆ ಆಗಲ್ಲ, ನಂಗೂ ನಂಗೂ ಪ್ಯಾಂಟ್ ಕೂರಕ್ ಆಗಲ್ಲ.
ಓ ಏನಾಗಲ್ಲ ಮಗ, ಪ್ಯಾಂಟ್ ತೆಗಿ ಚಡ್ಡಿ ಹಾಕ ಹಂಗಾರೆ. ಅದು ಹಕ್ಕಿ ಮಗ, ಎಷ್ಟು ಚೆನ್ನಾಗಿ ಉಡ್ಕಟ್ಟತ್ ನೋಡ. ಪೇಂಟ್ ಹೊಡಿಬೇಕಿದ್ರೆ ತೆಗಿತಾರೆ, ಹಾಗೆ ಬಿಡ್ತೀರಾ?
ಮನೆ ದೇವ್ರಿಗೆ ಬರದೆ ನಾನು ತುಂಬ ದಿನ ಆಗಿತ್ತು, ಹಾಗಾಗಿ ಅಲ್ಲೇ ಹೋಗ್ತೀವಲ್ವ, ಹಾಗೆ ಮನೆ ದೇವರಿಗೆ ಹೋಗಿ ಹೋಗೋಣ ಅಂತ ಹೇಳಿದ್ವಿ. ಬಾಗಿಲು ಹಾಕಿದ್ರು, ಯಾರೂ ಪೂಜೆ ಅಂದರೆ ಪೂಜೆ ಮಾಡೋದಕ್ಕೆ ಯಾರೂ ಸ್ವಾಮಿಯರು ಯಾರೂ ಇರಲಿಲ್ಲ. ನಾವೇ ಹೋಗಿ ಹಾಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ್ವಿ ನಾವು. ಶ್ರೇಯನ್ ಕರ್ಕೊಂಡು ನಮ್ಮ ಮನೆಯವ್ರು ಬಂದಿದ್ದರು. ಶ್ರೇಯ್ ಫಸ್ಟು ಬಂದಾಗ, ಆಮೇಲೆ ನಂಗೆ ಅವಾಗ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಬಂದು ದೇವ್ರ ದರ್ಶನ ನಾನು ಮಾಡಿಕೊಂಡು ಹಾಗೆ ಈಗ ಮತ್ತೆ ಹೊರಡ್ತಾ ಇದ್ದೀವಿ.
ಹಾಗೆ ಸೀಮಂತ ನೀವು ಯಾರ್ದು ಅನ್ಬೋದು, ನಮ್ಮ ಮನೆಯವರ ಅತ್ತೆ ಮಗಳ ಸೊಸೆದು ಸೀಮಂತ. ನಾನು ಇವರ ಮದುವೆ ವಿಡಿಯೋಗಳು ಕೂಡ ಹಾಕಿದ್ದೆ, ಯಾರಿಗಾದರೂ ನೆನಪಿದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಅವ್ರದ್ದೇ ಅವಳದೇ ಇವತ್ತು ಸೀಮಂತ ಇತ್ತು. ಸೆವೆನ್ ಮಂತ್ಸ್ ಏನೋ ಅಂತೆ. ಅವರಿರೋದು ಹುಬ್ಳಿಲಿ, ಹಾಗಾಗಿ ಆಮೇಲೆ ಮಾಡೋಕ್ಕಾಗಲ್ಲಲ್ಲ, ಅಲ್ಲಿಂದ ಬಂದು ಹೋಗಿ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಇವಾಗನೇ ಬೇಗನೆ ಸೀಮಂತನ ಮಾಡ್ತಾ ಇದ್ದಾರೆ. ನಾನು ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ನಾವು ಹೋದಾಗ ಕೂರಿಸಿದ್ರು, ನಾವು ಹೋದ ಹನ್ನೆರಡು ಕಾಲೇನೋ ಆಗಿತ್ತು ಅನಿಸುತ್ತೆ, ಕೂರಿಸಿದ್ರು. ಹಾಗೆ ನಾವು ಕೂಡ ಇದನ್ನು ಗಿಫ್ಟ್ ಗಿಫ್ಟ್ ಅಂದರೆ ಅವಾಗೆಲ್ಲ ಸೀರೆ ಎಲ್ಲ ಕೊಡ್ತಾಯಿದ್ರು ಸೀಮಂತ ಅಂದರೆ, ಚೌಲ ಸೀಮಂತ ಅಂದರೆ ಸೀರೆ ಕೊಡೋರು. ಇವಾಗೆಲ್ಲ ದುಡ್ಡು ಕೊಡ್ತಾರೆ. ಯಾಕಂದರೆ ಗೊತ್ತಲ್ವ, ನಾವು ಕೊಟ್ಟಿದ್ದು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ಅದಕ್ಕಿಂತ ದುಡ್ಡು ಕೊಟ್ಬಿಟ್ರೆ ಅವ್ರಿಗೆ ಏನು ಬೇಕೋ ಅದನ್ನು ತೊಗೊತಾರೆ. ಹಾಗೆಯೇ ಊಟ ಮಾಡಿ ಹೊರಟ್ವಿ. ನಾವು ಕೂಡ ಬೇಗನೆ ಬಂದ್ವಿ, ಯಾಕಂದರೆ ಸಿಂಬಾ ಕೂಡ ಇದ್ನಲ್ಲ, ಮತ್ತು ಅವನಿಗೆ ಊಟ ಹಾಕಬೇಕು ಅಂತ ಹೇಳಿ. ಹಾಗೆಯೇ ಇವತ್ತಿನ ಸೀಮಂತದ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.